ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. 2026ರ ಡೈಲಿ ಕ್ವಿಜ್ ಸರಣಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು 3ನೇ ತಾರೀಕು ಜನವರಿ 2026. ಇವತ್ತು ಕೇಳುವಂತಹ ಪ್ರಶ್ನೆ, 5 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟವರಿಗೆ ಈ ಒಂದು ಬಹುಮಾನ ಸಿಗ್ತದೆ. ಇದು ಒಂದು ಇಳಕಲ್ ಬಾರ್ಡರ್ ಸೀರೆ. ನಾನು ಯೂಶ್ವಲಿ ಪ್ರಮೋಷನ್ ಮಾಡ್ತಿರ್ತೀನಲ್ಲ, ಅಂದರೆ ಫ್ರೀಯಾಗಿ ಪ್ರಮೋಷನ್ ಮಾಡ್ತಿರ್ತೀನಲ್ಲ, ನೇಕಾರರು ಪ್ರಶಾಂತ್ ಅವರು ಅಲ್ಲಿಂದ ತರಿಸಿರುವಂಥದ್ದು ಸೀರೆ. ಸೊ ಇಳಕಲ್ ಬಾರ್ಡರ್ ಸೀರೆ ಏನಿದೆ, ಈ ಒಂದು ಸೀರೆಯನ್ನು ಉಡುಗೊರೆಯಾಗಿ ಇವತ್ತು 5 ಪ್ರಶ್ನೆಗಳು ಕೇಳ್ತೀನಿ. ಅಂದರೆ ಭಾಳ ಸರಳವಾದಂತಹ ಪ್ರಶ್ನೆಗಳು, ಅದಕ್ಕೆ ಉತ್ತರ ಕೊಟ್ಟಂಥವರಿಗೆ ಈ ಒಂದು ಸೀರೆಯನ್ನು ಉಡುಗೊರೆಯಾಗಿ ಕಳಿಸ್ಕೊಡ್ತೀನಿ. ಇನ್ನು ಜನವರಿ 1ನೇ ತಾರೀಕು ವಿನಾದಂಥವ್ರಿಗೆ, ಜನವರಿ 1ನೇ ತಾರೀಕು ಕೇಳಿದಂತಹ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಂಥವರು ಅಶ್ವಿನಿ ಸಿ ಅವರು, ಅಂದರೆ ನೆನ್ನೆ ಸೆಲೆಕ್ಟ್ ಮಾಡಿದ್ದೆ. ಸೊ ಅವರು ಅನೌನ್ಸ್ ಮಾಡಿದೆ, ಅವ್ರು ನನಗೆ ಆ್ಯಕ್ಚುಲಿ ಮೆಸೇಜ್ ಮಾಡಿ.
ಹಲೋ
ಸರ್ ನಮಸ್ತೆ ಸರ್, ನಾನು ರಮ್ಯ ಜಗತ್ ಅಂತ ಅಂದ್ಬಿಟ್ಟು ಮೈಸೂರಿಂದ. ಈ ಅಶ್ವಿನಿ ಅವರಿಲ್ವಾ ಸರ್?
ಮೇಡಮ್, ನಾನು ಅವರ ಕಾಲೇಜ್ಗೆ ಹೋಗೋಳೆ.
ಕಾಲೇಜ್ಗೆ ಹೋಗಿದ್ದಾರಾ? ಏನು ಓದ್ತಾರಾ ಸರ್ ಅವರು?
Second PUC madam.
Second PUCನಾ? ಸರಿ ಸರ್, ಸರಿ. ಅದು ನಿನ್ನೆ ಮೊನ್ನೆ ಒಂದು ಕಾಂಪಿಟೇಷನ್ ಮಾಡಿದ್ವಿ,
ಹೌದು ಹೌದು, ನೋಡ್ತೀನಿ.
ಗೊತ್ತಿದೆಯಾ?
ಹಾ, ಗೊತ್ತು ಮೇಡಮ್. ಅದ ಆ ಹುಡ್ಗಿ ಏನು ಫೋನ್ ಎಲ್ಲ ಇದ್ ಮಾಡಲ್ಲ, ನಾನೇ ಹೇಳ್ಕೊಟ್ಟೋದೆಲ್ಲ ವಿಡಿಯೋ ಎಲ್ಲ ಮಾಡೋದು.
ಹಾಂ ಸರ್, ಹಾಂ ಹಾಂ, ಹೌದಾ, ಸರಿ ಸರ್, ಸರಿ ಆಯಿತು ಸರ್. ಯಾವ ಊರಿಂದ ಸರ್ ತಾವು?
ನಮ್ದು ಕೊತ್ತೂರು ಅಂತ ಮೇಡಮ್.
ಅದು ಎಲ್ಲಿ ಬರುತ್ತೆ ಸರ್? ಡಿಸ್ಟಿಕ್ ಯಾವ ಜಿಲ್ಲೆ ಸರ್?
KG ತಾಲೂಕು, ಕೋಲಾರ ಜಿಲ್ಲೆ.
ಓ, ಕೋಲಾರನಾ? ಸರಿ ಸರ್, ಸರಿ. ಅದಕ್ಕೆ ಫೋನ್ ಮಾಡಿದ್ವಿ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು.
ಹಾ ಹಾ
ಅವರು ಈ ಹಿಂದೆ ಒಂದು ಅದು ಗಿಫ್ಟ್ ಕಳಿಸ್ಕೊಡೋಣ ಅಂತ ಅಂದ್ಕೊಂಡ್ವಿ. ಹಿಂದೆ ಒಂದು ಕಮೆಂಟಲ್ಲೇನೋ ಮೈಕ್ ಬೇಕು ಅಂತೇನೋ ಹೇಳಿದರು.
ಹಾ, ಅದೇ ಮೇಡಮ್, ಇದು ಅದೇನು ಬ್ಲೂಟೂತ್ ವೈರ್ಲೆಸ್ ಮೈಕ್ಗಳು ಬರ್ತದಲ್ಲ
ಹಾಂ ಸರ್, ಹಾಂ ಸರ್. ಗೋವಿಂದರಾಜು, ಆ ಮೈಕ್ ಕೊಡಪ್ಪ ಒಂದು ನಿಮಿಷ,
ಅಂತದು ಹೇಳ್ತಾ ಇರ್ತಾಳೆ.
ಡಬ್ಬ ಅಲ್ಲಿದೆ, ಬಾಕ್ಸ್. ಸರಿ ಸರ್, ಆಯಿತು. ನಿಮಗೆ ಅದು ಮೈಕ್ನೇ ಕಳಿಸ್ಕೊಡ್ತೀನಿ.
ಹ್ಮ್.
ಆದರೆ ಬೇರೆ ನಾರ್ಮಲ್ ಈ ಗಿಫ್ಟ್, ಈ ಥರ ಗಿಫ್ಟ್ ಏನು ಕೊಡ್ತಿರ್ಲಿಲ್ಲ. ಬಟ್ ಆದರೆ ಅವರು ಕಮೆಂಟನ್ನೇನೋ ಹಾಕಿದರು ಮುಂಚೆ, ಅಂದರೆ ಈ ಕಾಂಪಿಟೇಷನ್ ನಡೆಸೋ ಮುಂಚೆನೇ ಒಂದು ಕಮೆಂಟ್ ಹಾಕಿದರು, ಮೈಕ್ ಬೇಕಿತ್ತು ಅಕ್ಕ ಅಂತ ಅಂದ್ಬಿಟ್ಟು.
ಹಾ, ಹೌದು. ಹಾ ಹಾ
ಸೊ ಅದಕ್ಕೆ ಬ್ಲೂಟೂತ್ ಮೈಕನ್ನೇ ಕಳಿಸ್ಕೊಡ್ತಾಯಿದ್ದೀನಿ ಸರ್.
ಹಾ, ಸರಿ.
ಹಾಂ ಸರಿ ಸರ್, ಆಯಿತು. ನೀವು ಕಳಿಸಿ, ಅಡ್ರೆಸ್ ಇದೆ, ಕಳಿಸ್ಕೊಡ್ತಾರೆ ಸರ್ ಸೋಮವಾರದ ಮೇಲೆ.
ಹಾ, ಸರಿ.
ಅಶ್ವಿನಿ ಅವ್ರಿಗೆ ಹೇಳ್ಬಿಡಿ ಸರ್. ಸರ್
ಮೇಡಮ್, ಆ ಹುಡುಗಿ ನಿನ್ನೆನೆ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಇದು ಬಂದ್ಮೇಲೆ ಫೋನ್ ಮಾಡ್ಬೋದಾ ಮೇಡಮ್?
ಹಾಂ ಸರಿ ಸರ್, ಆಯಿತು. ಬಂದ ಮೇಲೆ ಫೋನ್ ಮಾಡಿ ಅವ್ರಿಗೆ ತಿಳಿಸಿ, ಅವ್ರು ಕೇಳಿದಂತಹ ಬ್ಲೂಟೂತ್ ಮೈಕನ್ನೇ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು.
ಹಾ, ಓಕೆ, ಸರಿ
ಹಾಂ ಸರಿ ಸರ್. ಸರ್ ಇನ್ನೊಂದು ರಿಕ್ವೆಸ್ಟು, ನೀವು ತಮಿಳಿಯನ್ಸ ಕನ್ನಡದವರಾ ಸರ್?
ಮೇಡಮ್. ನಾವು ಕನ್ನಡನೇ, ನಮ್ಮ ಕನ್ನಡನೇ, ಮನೆಯಲ್ಲಿ ಎಲ್ಲ ಕನ್ನಡನೇ.
ಕನ್ನಡನಾ? ಹಾಂ ಹಾಂ.
ಈ ಕಡೆ ಎಲ್ಲ ತೆಲುಗು ಮಾತಾಡ್ತಾರೆ ಆಚೆ ಆಚೆ ಕಡೆ.
ಸರಿ ಸರ್, ಅದು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಷ್ಟೇ. ಇದು ಸಾಂಗ್ ತಮಿಳು ತೆಲುಗು ಯಾವುದೋ ಹಾಕ್ಕೊಂಡಿದ್ದೀರಲ್ಲ, ಕನ್ನಡಕ್ಕೆ ಹಾಕೊಳ್ಳಿ ಅಂತ ರಿಕ್ವೆಸ್ಟ್ ಅಷ್ಟೇ, ಇನ್ನೇನಿಲ್ಲ.
ಹಾ. ಸರಿ ಸರಿ ಹಾಕೊಂತೀನಿ.
ಹಾಂ ಸರಿ ಸರ್, ಆಯಿತು. Okay sir, okay, thank you, bye sir, bye.
ಹಾ, Okay.
Ashwini ಅವರು ಆ್ಯಕ್ಚುಲಿ ಆ ಕಾಂಪಿಟೇಷನಲ್ಲಿ ಗಿಫ್ಟ್ ಏನು ಅಂತ ಹೇಳೋದಕ್ಕಿಂತ ಮುಂಚೆನೇ ನಮಗೆ ಒಂದು ವಿಡಿಯೋ ಮಾಡಲಿಕ್ಕೆ ಮೈಕ್ ಕೊಡಿಯಕ್ಕ ಅಂತ ಅಂದ್ಬಿಟ್ಟು ಏನೋ ಕಮೆಂಟ್ ಹಾಕಿದ್ರು. ಅಂದರೆ ಅವ್ರದ್ದು ಪ್ರೊಫೈಲ್ ಚೆಕ್ ಮಾಡೋಕ್ಕೋಸ್ಕರ ಅವ್ರದ್ದು DP ಮೇಲೆ ಕ್ಲಿಕ್ ಮಾಡಿದಾಗ ಅವ್ರು ಮಾಡಿದಂತಹ ಕಮೆಂಟ್ಗಳೆಲ್ಲ ಓಪನ್ ಆಗುತ್ತೆ. ಅಲ್ಲಿ ನಮಗೆ ಸಿಕ್ಕಂಥದ್ದು. ಸೊ ಅವರು ಕೇಳಿದಂತಹ ಬ್ಲೂಟೂತ್ ಮೈಕ್ ಇದು. ಯಾಕಂದರೆ ನೆಕ್ಸ್ಟ್ ಎಲ್ಲ ವೀಡಿಯೋಗಳಿಗೂ ಈ ಥರ ದುಬಾರಿ ಗಿಫ್ಟ್ ಕೊಡ್ತೀನಿ ಅಂತ ದಯವಿಟ್ಟು ನಿರೀಕ್ಷೆ ಪಡಬೇಡಿ. ಇದು ಆಲ್ಮೋಸ್ಟ್ ಒಂದು 2,500 ರೂಪಾಯಿ ಏನೋ ಆಗುತ್ತೆ ಮೈಕು. ಎರಡು ರಿಸೀವರ್ ಬರುತ್ತೆ, ಸಾರಿ ಎರಡು ಟ್ರಾನ್ಸ್ಮಿಟರ್ ಬರುತ್ತೆ. ಸೇಮ್ ನಾ ಇಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಇದು ಬಂದು 35,000 ರೂಪಾಯಿದು. ಬಟ್ ಆದರೆ ಇದು ಒಂದು ನಾರ್ಮಲ್ ರೇಂಜ್, ಇವಾಗ ಆರಾಮಾಗಿ ಎಲ್ಲರೂ ಮಾಡ್ತಾರೆ. ಆ ಹುಡುಗಿನೇನೋ ವೀಡಿಯೋ ಮಾಡುತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ, ಅದಕ್ಕೋಸ್ಕರ ಈ ಬ್ಲೂಟೂತ್ ಮೈಕನ್ನು ಕೇಳಿದ್ದಾರೆ. ಸೊ ಈ ರೀತಿಯಾಗಿ ಟ್ರಾನ್ಸ್ಮಿಟರ್ ಬರುತ್ತೆ. ಇದು ಫೋನ್ಗೆ ಹಾಕೊಂಬಿಡೋದು, ರಿಸೀವರು ಹಾಕ್ಕೊಂಡ್ರೆ ನಾವಿಲ್ಲಿ ಏನು ಮಾತಾಡ್ತಿದ್ದೀವಿ ಅದು ಫೋನಲ್ಲೇ ನೀಟಾಗಿ ರೆಕಾರ್ಡ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಮೊದಲನೇ ದಿನ ಅಲ್ವಾ, ಮೊದಲನೇ ಗಿಫ್ಟ್, ಅದಕ್ಕೆ ಒಂದು ಸ್ವಲ್ಪ ದುಬಾರಿ ಗಿಫ್ಟನ್ನೇ ಪರವಾಗಿಲ್ಲ. ಮತ್ತು ಆ ಹುಡುಗಿ ಕೇಳಿತ್ತು ಪಾಪ, ಅದಕ್ಕೋಸ್ಕರ ಕಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ಒಂದು ಮೈಕನ್ನು, ಬ್ಲೂಟೂತ್ ಮೈಕನ್ನು ಮೊದಲನೇ ದಿನದ ಗಿಫ್ಟಾಗಿ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಸರಿಯಾದ ಉತ್ತರ ಕೊಟ್ಟಂತಹ ಅಶ್ವಿನಿ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಇನ್ನು ಇವತ್ತು ಸರಿಯಾದ ಉತ್ತರ ಕೊಟ್ಟಂಥವ್ರಿಗೆ ಇಳಕಲ್ ಬಾರ್ಡರ್ ಸ್ಯಾರಿಯನ್ನು ಕಳಿಸ್ಕೊಡ್ತಾ ಇದ್ದೀನಿ. ಹುಡುಗ ಆದರೆ ನಿಮ್ಮ ತಾಯಿಗೋ ತಂಗಿಗೋ ಅಕ್ಕನಿಗೋ ನಿಮ್ಮ ವೈಫ್ಗೋ ಕೊಡಿ, ಹುಡುಗಿ ಗೆದ್ದರೆ ನೀವೇ ಇಟ್ಕೊಳ್ಳಿ ಅಥವಾ ನಿಮ್ಮ ಅಮ್ಮನಿಗೆ ಯಾರಿಗಾದರೂ ಕೊಡಿ. ಸೊ ಇವತ್ತಿನ ಪ್ರಶ್ನೆಗಳಿಗೆ ಬರ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ಜನವರಿ 2ನೇ ತಾರೀಕು ವಿನ್ನಾದವ್ರನ್ನ ಸೆಲೆಕ್ಟ್ ಮಾಡುವಂಥದ್ದಿದೆ. ಸೆಲೆಕ್ಟ್ ಮಾಡೋದನ್ನ ಲಾಸ್ಟಲ್ಲಿ ಇಟ್ಕೊಳ್ಳೋಣ. ಫಸ್ಟ್ ಇವತ್ತಿನ ಪ್ರಶ್ನೆಗಳನ್ನ ಕೇಳ್ಬಿಡ್ತೀನಿ. ಫೆಬ್ರವರಿ 3ನೇ ತಾರೀಕಿನ ಪ್ರಶ್ನೆಗಳು 5 ಪ್ರಶ್ನೆಗಳಿದೆ. ಮೊದಲನೇ ಪ್ರಶ್ನೆ ಬಂದು, ಕನ್ನಡಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಕನ್ನಡಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಆಪ್ಷನ್ಸ್ 6, 7, 8, 9. ಎರಡನೇ ಪ್ರಶ್ನೆ, ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? ಯಾಮಾರಬೇಡಿ, ಇದೊಂದು ಪ್ರಶ್ನೆ <laughs> ಕ್ಲೂ ಕೊಡ್ತಾ ಇದ್ದೀನಿ, ಯಾಮಾರಬೇಡಿ. ಆಪ್ಷನ್ ಮಂಡ್ಯ, ಬೆಳಗಾವಿ, ಮೈಸೂರು, ರಾಮನಗರ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವಂತಹ ಜಿಲ್ಲೆ ಯಾವುದು? ಮಂಡ್ಯ, ಬೆಳಗಾವಿ, ಮೈಸೂರು, ರಾಮನಗರ. ಯಾಮಾರ್ಬಿಟ್ಟು ಕಮೆಂಟ್ ಮಾಡಬೇಡಿ, ತಿಳ್ಕೊಂಡು ಕಮೆಂಟ್ ಮಾಡಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಬಂದು, ತೊಗರಿ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ತೊಗರಿ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Option A Davanagere, option B Belagavi, option C Kalaburagi, option D Bijapur. ತೊಗರಿ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ದಾವಣಗೆರೆ, ಬೆಳಗಾವಿ, ಕಲಬುರಗಿ, ಬಿಜಾಪುರ. ಇನ್ನು ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಬಂದು ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? Option A Mullayanagiri, option B Baba Budangiri, option C Kudremukh, option D Devirammanagudda. ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಕುದುರೆಮುಖ, ದೇವಿರಮ್ಮನ ಗುಡ್ಡ. ಇನ್ನು ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ ಬಂದು ಸಂಬಂಧಗಳಿಗೆ ಸಂಬಂಧಪಟ್ಟಂತಾಗಿರುತ್ತೆ. ಹೇಮಾಳ ಅಣ್ಣನ ಹೆಂಡತಿಯ ಅತ್ತೆಯ ಮಗಳ ಗಂಡನ ಅಮ್ಮ ಹೇಮಾಳಿಗೆ ಏನಾಗಬೇಕು? ಇನ್ನೊಮ್ಮೆ ನೀಟಾಗಿ ಕೇಳಿಸ್ಕೊಳ್ಳಿ, ಗೊತ್ತಾಗಿಲ್ಲ ಅಂದರೆ ಪಾಸ್ ಮಾಡಿ ಬೇಕಾದ್ರೂ ಕೇಳ್ಕೊಳ್ಳಿ. ಹೇಮಾಳ ಅಣ್ಣನ ಹೆಂಡತಿಯ ಅತ್ತೆಯ ಮಗಳ ಗಂಡನ ಅಮ್ಮ ಹೇಮಾಳಿಗೆ ಏನಾಗಬೇಕು? ಆಪ್ಷನ್ಸ್: ಅತ್ತಿಗೆ, ಅಜ್ಜಿ, ಸೊಸೆ, ಅತ್ತೆ. ಅತ್ತಿಗೆ, ಅಜ್ಜಿ, ಸೊಸೆ, ಅತ್ತೆ. ಸೊ ಇದಿಷ್ಟು ಇವತ್ತಿನ ಪ್ರಶ್ನೆಗಳಾಗಿರುತ್ತೆ. ಜನವರಿ 3ನೇ ತಾರೀಕು 2026ರ ಪ್ರಶ್ನೆಗಳು. ಈ 5 ಪ್ರಶ್ನೆಗಳಿಗೆ ಕಮೆಂಟ್ ಉತ್ತರ ಕೊಡುವಂಥವ್ರು ಕಮೆಂಟ್ನಲ್ಲಿ ಮೊದಲು ನಿಮ್ಮ ಇನ್ಷಿಯಲ್ ಸಮೇತ ಪೂರ್ತಿ ಹೆಸರನ್ನು ಹಾಕಿ, ನಂತರ 1 2 3 4 5 ಅಂತ 5 ಪ್ರಶ್ನೆಗಳದ್ದು ನಂಬರ್ ಹಾಕಿ ಮುಂದೆ ಉತ್ತರವನ್ನು ಫುಲ್ ಟೈಪ್ ಮಾಡಿ ಬರೆಯಿರಿ. ಈಗ ಮೊದಲನೇ ಪ್ರಶ್ನೆಗೆ ಫಾರ್ ಎಕ್ಸಾಂಪಲ್ ಕನ್ನಡಕ್ಕೆ ಒಟ್ಟು ಎಷ್ಟು ಜ್ಞಾನ ಪ್ರಶಸ್ತಿ ದೊರೆತಿದೆ ಕ್ವಶನ್ ಇದೆ ಅಲ್ವಾ? ಸೊ ಅದಕ್ಕೆ ಫಸ್ಟ್ ನಿಮ್ಮ ಹೆಸರು ಹಾಕಿ, ನಂತರ 1 ಅಂತ ಹಾಕ್ಬಿಟ್ಟು ಎಷ್ಟು ಬಂದಿದೆ ಅದನ್ನು ಹಾಕಬೇಕು. 2 3 4 5, 5 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡಬೇಕು. ಗೆದ್ದಂಥವರಿಗೆ ನಾನು ಈ ಒಂದು ಸೀರೆಯನ್ನು ಉಡುಗೊರೆಯಾಗಿ ಕಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಿನ್ನೆ ಜನವರಿ, ಯಾಕೋ ಫೆಬ್ರವರಿ ಅಂತಲೇ ಬರ್ತಾಯಿದೆ, ಜನವರಿ 2ನೇ ತಾರೀಕು ಕೇಳಿದಂತಹ ಪ್ರಶ್ನೆಗಳು ಯಾವುದು, ಜೊತೆಗೆ ವಿನ್ನರ್ ಯಾರು ಅಂತ ಬನ್ನಿ ಇವಾಗ ಅನೌನ್ಸ್ ಮಾಡೋಣ. ತುಂಬ ಕಮೆಂಟ್ಗಳು ಬಂದಿತ್ತು. ಇನ್ನೊಂದು ರಿಕ್ವೆಸ್ಟು, ಸಾವಿರಾರು ಕಮೆಂಟ್ ಬಂದಿದೆ, ಆದರೆ ಲೈಕ್ಸ್ ನೋಡಿದ್ರೆ ಬರೀ 500-600 ಇದೆ. ಲೈಕ್ಸಿಂದ ಕಮೆಂಟ್ಸಿಂದ ಯಾವುದೇ ರೀತಿಯಾದಂಥ ನಮಗೆ ಹಣ ಬರೋದಿಲ್ಲ, ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಕಮೆಂಟ್ ಮಾಡೋರು ಒಂದು ಲೈಕನ್ನು ಮಾಡಿದ್ರೆ ಏನೋ ಖುಷಿ ಆಗುತ್ತಷ್ಟೇ, ಅದರಿಂದ ಇನ್ನೇನಿಲ್ಲ. ಇಷ್ಟ ಇದ್ದರೆ ಮಾಡಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಬಟ್ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಕಮೆಂಟ್ಸ್ ತುಂಬ ಬಂದಿದೆ, ಲೈಕ್ಸೇ ಇಲ್ಲ. ಕಮೆಂಟ್ ಮಾಡಿದವರೆಲ್ಲರೂ ಲೈಕ್ ಮಾಡಿದರೆ ಲೈಕ್ಸು ಚೆನ್ನಾಗಿರ್ತಿತ್ತು. ಸೊ ನಿಮಗೆ ಇಷ್ಟ ಇದ್ದರೆ ಮಾತ್ರನೇ ಲೈಕ್ ಮಾಡಿಲ್ಲ ಅಂದರೆ ಏನು ತೊಂದರೆ ಇಲ್ಲ.
ಈಗ ನಿನ್ನೆ ಪ್ರಶ್ನೆಗಳಿಗೆ ಹೋಗೋಣ ಬನ್ನಿ. ನಿನ್ನೆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಏನು ಅಂತಲೂ ತಿಳಿಸ್ತೀನಿ, ಹಾಗೆಯೇ ವಿಜೇತರು ಯಾರು ಅಂತ ಕೂಡ ಇವಾಗ ಅನೌನ್ಸ್ ಮಾಡ್ತೀನಿ. ನಿನ್ನೆ ಕೇಳಿದಂತಹ, ಅಂದರೆ ಜನವರಿ 2ನೇ ತಾರೀಕು ಕೇಳಿದಂತಹ ಮೊದಲನೇ ಪ್ರಶ್ನೆ, ಕನ್ನಡ ಭಾಷೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆಯಿತು? ಆಪ್ಷನ್ ಕೊಟ್ಟಿದ್ದು ನಾನು 2004, 2005, 2008, 2013. ಸರಿಯಾದ ಉತ್ತರ 2008. ಕನ್ನಡ ಭಾಷೆಗೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಇನ್ನು ಎರಡನೇ ಪ್ರಶ್ನೆ, ನಾವು ದಿನನಿತ್ಯ ಕುಡಿಯುವಂತಹ ಹಾಲಿನಲ್ಲಿ ಇರುವಂತಹ ಆಮ್ಲ ಯಾವುದು, ಆ್ಯಸಿಡ್ ಯಾವುದು ಅಂತ ಅಂದ್ಬಿಟ್ಟು, ನಾವು ಡೈಲಿ ಕುಡಿಯುವಂತಹ ಹಾಲಿನಲ್ಲಿ ಯಾವ ಆ್ಯಸಿಡ್ ಇರುತ್ತೆ ಅಂತ. ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಗ್ಲುಮೆಟಿಕ್ ಆಮ್ಲ ಆಪ್ಷನ್ ಇತ್ತು. ಅದರಲ್ಲಿ ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ. ಹಾಲಿನಲ್ಲಿ ಲ್ಯಾಕ್ಟಿಕ್ ಆಮ್ಲ ಇದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಬಂದು, ಕಾದಂಬರಿ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ. Option A Sarvajna, option B Raghavanka, option C Galaganatha, option D Balappa Hukkeri. ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಗಳಗನಾಥ. ಗಳಗನಾಥರನ್ನು ಕಾದಂಬರಿ ಪಿತಾಮಹ ಅಂತ ಕರೀತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಯಾವ ಊರಿನಲ್ಲಿದೆ ಅಂತ ಕೇಳಿದೆ. ಆಪ್ಷನು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೋಲಾರ. ಸರಿಯಾದ ಉತ್ತರ ಬಂದು ದೊಡ್ಡಬಳ್ಳಾಪುರ. ಘಾಟಿ ಸುಬ್ರಹ್ಮಣ್ಯ ಇರೋದು ದೊಡ್ಡಬಳ್ಳಾಪುರದಲ್ಲಿ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯ ಪ್ರಾಣಿ ಯಾವುದು ಅಂತ ಕೇಳಿದೆ. ಆಪ್ಷನ್ ಹುಲಿ, ಸಿಂಹ, ಚಿರತೆ, ಆನೆ. ಕೆಲವೊಂದಿಷ್ಟು ಜನ ಹುಲಿ ಅಂತ ಕಮೆಂಟ್ ಮಾಡಿದರೆ, ಆದರೆ ಸರಿಯಾದ ಉತ್ತರ ಬಂದು ಆನೆ. ಏಷ್ಯನ್ ಆನೆ ಏನಿದೆ ಅದು ನಮ್ಮ ಒಂದು ಕರ್ನಾಟಕ ರಾಜ್ಯದ ರಾಜ್ಯ ಪ್ರಾಣಿಯಾಗಿರುತ್ತೆ. ಇದಿಷ್ಟು ಸರಿಯಾದ ಉತ್ತರ. ಸೊ ನಿನ್ನೆ ತುಂಬ ಜನ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ. ಈಗ ಸೆಲೆಕ್ಟ್ ಮಾಡೋಣ ಬನ್ನಿ, ಯಾರು ವಿನ್ನರ್ ಅಂತ ಅಂದ್ಬಿಟ್ಟು. ಸೊ ನಿನ್ನೆ ಗೆದ್ದಂಥವರಿಗೆ ಏನು ಉಡುಗೊರೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾಳೆ ನಾಳಿದ್ರಲ್ಲ ಹೇಳ್ತೀನಿ. ಇನ್ನೂ ಏನು ಡಿಸೈಡ್ ಮಾಡಿಲ್ಲ, ಅದಕ್ಕೋಸ್ಕರ. ಇನ್ನೊಬ್ರು ಯಾರೋ ಪಾಪ ಕಮೆಂಟ್ ಮಾಡಿದರು, ಏನಂತಂದರೆ, ಒಂದು ಸೆಕೆಂಡ್ ಓಪನ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ನಿನ್ನೆ ಹಿಂಗೆ ಇಟ್ಕೊಂಡು ಹಿಂಗೆ ಸ್ಕ್ರಾಲ್ ಮಾಡಿಬಿಟ್ಟು ಒಂದು ಸೆಲೆಕ್ಟ್ ಮಾಡಿದ್ನಲ್ಲ, ಆವಾಗ ಅವರು ನೋಡ್ಬಿಟ್ಟು ಕಮೆಂಟ್ ಮಾಡಿದರು, ತಮ್ಮ ದೃಷ್ಟಿ ಎದುರುಗಡೆ ಕನ್ನಡಿ ಇಟ್ಟುಕೊಂಡು ಅಭ್ಯರ್ಥಿಯನ್ನು ಹುಡುಕುವ ಹಾಗಿದೆ, ತಾವು ಕಣ್ಣು ಕಟ್ಟಿಕೊಂಡು ಸರಿಯಾದ ವ್ಯಕ್ತಿಗಳನ್ನು ಆರಿಸಬಹುದಲ್ಲವೇ ಅಂತ. ನಾನು ಅಲ್ಲೇ ಕಮೆಂಟ್ ರಿಪ್ಲೈ ಕೂಡ ಮಾಡಿದ್ದೆ. ನನಗಷ್ಟು ಸಣ್ಣ ಅಕ್ಷರಗಳು ಕಾಣೋದು ಇಲ್ಲ ಸರ್. ನಿನ್ನೆ ಸಾಕಷ್ಟು ಜನರು ಹೊಸ ವರ್ಷಕ್ಕೆ ಶುಭಾಶಯ ತಿಳಿಸಿ ಕಮೆಂಟ್ ಮಾಡಿದರು. ಆ ಕಮೆಂಟ್ಗಳನ್ನು ಬಿಟ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ ಕಮೆಂಟ್ಗಳನ್ನು ನೋಡಿ ಸೆಲೆಕ್ಟ್ ಮಾಡಿರುವೆ, ಯಾವುದೇ ಕಾರಣಕ್ಕೂ ತಪ್ಪು ತಿಳಿಯಬೇಡಿ ದಯವಿಟ್ಟು ಅಂತ. ನಾನು ಹಿಂಗೆ ಇಟ್ಕೊಂಡು ಹಿಂಗೆ ಸೆಲೆಕ್ಟ್ ಮಾಡಿದ್ದೀನಲ್ಲ, ಅಲ್ಲಿ ನನಗೆ ಕಂಡಿದೆ, ಕಂಡುಬಿಟ್ಟು ನೋಡಬೇಕು ಅಂತಲೇ ಒಬ್ರನ್ನ ಸೆಲೆಕ್ಟ್ ಮಾಡಿದ್ದೀನಿ ಅಂತ ನೋಟ್ ಹಾಕಿದ್ರು ಅವರು. ಖಂಡಿತವಾಗ್ಲೂ ಇಲ್ಲ, ಮೊಬೈಲ್ ಇರೋದು ತುಂಬ ದೂರ, ಜೊತೆಗೆ ನನಗೆ ಅಷ್ಟೊಂದು ದೂರದೃಷ್ಟಿ ಬೇರೆ ಥರ ಇದೆ, ಈ ದೂರದೃಷ್ಟಿ ನನಗೆ ಇಲ್ಲ, ಅದಕ್ಕೆ ಕನ್ನಡಕ ಯೂಸ್ ಮಾಡ್ತಿದ್ದೀನಿ. ನನಗೆ ಸ್ವಲ್ಪ ಐಸೈಟ್ ಪ್ರಾಬ್ಲಮ್ ಕೂಡ ಇದೆ. ಸೊ ನನಗೆ ಕಾಣಲ್ಲ ಆ ರೀತಿಯೆಲ್ಲ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಏನೇ ನಡೆದ್ರು 365 ದಿನವೂ ನಮಗೆ ಗೊತ್ತಿರೋರಿಗೆ ಕೊಟ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ನಾನು ಆ ರೀತಿ ಮಾಡೋದು ಇಲ್ಲ. ಏನಾದರೂ ಕೆಲಸ ಮಾಡಿದ್ರೆ ದೇವ್ರ ಮೆಚ್ಚೋ ಥರ ಮಾಡಬೇಕು, ಅದಕ್ಕೋಸ್ಕರ. ಸೊ ಅದು ನನ್ನಲ್ಲೇನು ಕಾಣಲ್ಲ ನನಗೆ. ಸುಮ್ಮನೆ ಅಲ್ಲಿ ಉದ್ದ ಬಂದಿರುತ್ತಲ್ಲ ಆನ್ಸರ್ಗಳಾದರೆ ಉದ್ದ ಟೈಪ್ ಆಗಿರುತ್ತೆ. ಬೇರೆ ಹಾಯ್ ಅಂತ ಮೆಸೇಜ್ ಮಾಡಿರೋದಾಗಿರ್ಬೋದು, ಹ್ಯಾಪಿ ನ್ಯೂ ಇಯರ್ ಅಂತ ಆಗಿರೋದು ಚಿಕ್ಕ ಚಿಕ್ಕದಿರುತ್ತಲ್ಲ. ಸೊ ಆ ಥರ ಚಿಕ್ಕ ಚಿಕ್ಕ ಸೆಲೆಕ್ಟ್ ಮಾಡಲಿಲ್ಲ ನಾನು, ತುಂಬ ದೊಡ್ಡದಿರುತ್ತಲ್ಲ ಅಂಥದ್ದನ್ನ ಹಿಂಗೆ ಮುಟ್ಟಿದೆ ಅಷ್ಟೇ ನೋಡಿಕೊಂಡು. ಅದು ಬಿಟ್ಬಿಟ್ಟು ಹೆಸರು ಅದು ಇದು ಏನು ಕೂಡ ನನಗೆ ಕಾಣಲ್ಲ. ಬನ್ನಿ ಇವಾಗ ನಿನ್ನೆ ಕೇಳಿದಂತಹ ಕ್ವಶನ್ಸ್ಗೆ ಸರಿಯಾದ ಉತ್ತರ ಕೊಟ್ಟಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳೋಣ. ಇನ್ನು ಕೆಲವೊಂದು ನೋಡಿದೆ, ಕೆಲವೊಬ್ಬರು ಸ್ವಲ್ಪ ಅವರ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಕಮೆಂಟ್ ಮಾಡಿದರೆ, ದಯವಿಟ್ಟು ಆ ರೀತಿ ಯಾರೂ ಕೂಡ ಕಮೆಂಟ್ ಮಾಡಬೇಡಿ. ಏನಕ್ಕೆ ಸ್ಕ್ರಾಲ್ ಮಾಡ್ತಾಯಿದ್ದೀನಿ ಅಂದರೆ ಇದು ಬಫರಿಂಗ್ ಆಗ್ತಾಯಿದೆ ಅಲ್ವಾ, ಫುಲ್ ಎಲ್ಲರೂ ಕಮೆಂಟು ಸಿಗಲಿ ಅಂದ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೀನಿ ಅಷ್ಟೇ. ಒಂದು ನಿಮಿಷ. ದಯವಿಟ್ಟು ಆ ರೀತಿ ಕಷ್ಟ ಹೇಳ್ಕೊಂಡು ಯಾರೂ ಕೂಡ ಇದು ಮಾಡಬೇಡಿ, ಕಮೆಂಟ್ ಮಾಡಬೇಡಿ. ಅದು ನಿಮಗೆ ಬೆಲೆ ಇರೋಲ್ಲ, ಯಾರೂ ಕೂಡ ಅಲ್ಲಿ ಸ್ಪಂದಿಸಲ್ಲ. ನಾನು ಯಾರೇ ಆಗಿರ್ಬೋದು, ಕಷ್ಟಗಳನ್ನು ದಯವಿಟ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳೋಕೆ ಹೋಗಬೇಡಿ. ಯಾರಾದ್ರು ನೋಡಿ ಆ ಕಷ್ಟಗಳನ್ನ ನೋಡಿ ನಗುವಂಥದ್ದಾಗಿರ್ಬೋದು, ಅದರಿಂದ ಏನೂ ನಿಮಗೆ ಯೂಸ್ ಇಲ್ಲ. ಅಯ್ಯೋ ಅಂದ್ರೂ ಕೂಡ ನಿಮಗೇನು ಯೂಸ್ ಇಲ್ಲ ಅದು. ಅದಕ್ಕೋಸ್ಕರ ದಯವಿಟ್ಟು ಆ ರೀತಿ ಯಾರು ಕೂಡ ಕಷ್ಟಗಳನ್ನು ಹೇಳ್ಕೊಂಡು ಇದು ಮಾಡಬೇಡಿ. ಫಸ್ಟ್ ಎಲ್ಲ ಕಮೆಂಟ್ಗಳು ಲೋಡ್ ಆಗಿಬಿಡಲಿ, ಅದಕ್ಕೋಸ್ಕರ ಇದು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಎಲ್ಲ ವೀಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ, ನನಗೂ ಖುಷಿ ಆಯಿತು. ಸುಮ್ಮನೆ ನನ್ನಿಂದನೂ ನಿಮಗೇನಾದರೂ ಒಂದು ಗಿಫ್ಟ್ ಥರ ಸಿಗಲಿ, ಜೊತೆಗೆ ನನಗೂ ಕೂಡ ಇದು ಒಂಥರ ಇಂಟ್ರ್ಯಾಕ್ಷನ್ ಆಗುತ್ತೆ ನಿಮ್ಗಳ ಜೊತೆ, ಖುಷಿಯಾಗುತ್ತೆ. ಜೊತೆಗೆ ಜನರಲ್ ನಾಲೆಡ್ಜ್ ನನಗೂ ಇಂಪ್ರೂವ್ ಆಗುತ್ತೆ, ನಿಮಗೂ ಇಂಪ್ರೂವ್ ಆಗುತ್ತೆ, ನಮ್ಮ ತಮ್ಮ ಗೋವಿಂದರಾಜ್ ಅವ್ರಿಗೂ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಕ್ವಶನ್ ರೆಡಿ ಮಾಡೋದೇ ಅವರು, ಅವರಲ್ಲಿ ತಲೆ ಅಲ್ಲಾಡಿಸ್ತಾ ಇದ್ದಾರೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಕಮೆಂಟ್ಗಳು ಬಂದಿದೆ. ಫುಲ್ಲು ಲೋಡಾಗಿದೆ ಕಮೆಂಟ್ಗಳು. ಇವಾಗ ಸೆಲೆಕ್ಟ್ ಮಾಡೋಣ ಯಾವ್ದಾದ್ರು ಒಂದು. ನನಗೇನು ಆ್ಯಕ್ಚುಲಿ ಕಾಣಲ್ಲ ಅಲ್ಲಿ ನನಗೆ. ಸೊ ಸೆಲೆಕ್ಟ್ ಮಾಡಿದಾಗ ಅವ್ರು ತಪ್ಪು ಉತ್ತರ ಕೊಟ್ಟಿದ್ರೆ ಅವ್ರನ್ನ ಕನ್ಸಿಡರ್ ಮಾಡಲ್ಲ, ಯಾಕಂದರೆ ಸರಿಯಾದ ಉತ್ತರ ಅಂತ ಕೊಟ್ಟಂಥವ್ರಿಗೆ ಮೋಸ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಸುಮ್ಮನೆ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡ್ಕೊಂಬಿಡೋಣ, ಯಾಕಂದರೆ ಇಲ್ಲಾಂದರೆ ಎಲ್ಲೆಲ್ಲೋ ಒಂದು ಕಡೆ ಸಿಕ್ಕಾಕೊಂಬಿಟ್ರೆ ಕಷ್ಟ. ಅದಕ್ಕೋಸ್ಕರ ಸ್ಕ್ರಾಲ್ ಮಾಡ್ತಾಯಿದ್ದೀನಿ.
ಯಾರಿಗೆ ಸಿಗುತ್ತೆ ನೋಡೋಣ. ನನಗೆ ಅಲ್ಲಿ ಕಾಣ್ತಾ ಇಲ್ಲ, ನನಗೆ ಒಂದು ನೋಡ್ತೀನಿ ಅಷ್ಟೇ. ಸಿಕ್ತು. TL Shobhamani ಅಂತ ಅಂದ್ಬಿಟ್ಟು, ಶೋಭಾಮಣಿ K1T ಅನ್ನುವಂತಹ ID TL Shobhamani ಅಂತ ಇದು ಮಾಡಿದ್ದಾರೆ. ಮೊದಲನೇ ಉತ್ತರ ಬಂದು 2008 ಸರಿಯಾಗಿದೆ. ಎರಡನೇದು ಬಂದು ಲ್ಯಾಕ್ಟಿಕ್ ಆಮ್ಲ, ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದಾರೆ, ಕರೆಕ್ಟಾಗಿದೆ. ಮೂರನೇದು ಬಂದು ಗದಗ್ ಅಂತ ಕೊಟ್ಟಿದ್ದಾರೆ. ಪಾಪ ಅವ್ರಿಗೆ ಟೈಪ್ ಮಾಡೋಕ್ಕೆ ಬಂದಿಲ್ಲ. ನಾನು ಗದಗ್ ಅಂತ ಯಾವ ಪ್ರಶ್ನೆ ಕೇಳಿದೆ ಅಂತ ಅಂದ್ಬಿಟ್ಟು ಇದು ನೋಡ್ತಾ ಇದ್ದೀನಿ. ಗಳಗನಾಥ ಅಂತ ಟೈಪ್ ಮಾಡೋಕ್ಕೆ ಗದಗ್ನಾಥನ್ ಅಂತಲೇ ಮಾಡಿದ್ದಾರೆ ಪಾಪ, ಇರಲಿ. ನಾಲ್ಕನೇ ಪ್ರಶ್ನೆ ಬಂದು ಆನೆ ಅಂತ ಮಾಡಿದ್ದಾರೆ, ಬಟ್ ಇದು ತಪ್ಪು. ನಾಲ್ಕನೇ ಪ್ರಶ್ನೆ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ದೀನಿ, ದೊಡ್ಡಬಳ್ಳಾಪುರ ಕೊಡಬೇಕಿತ್ತು. ಐದನೇ ಪ್ರಶ್ನೆಗೆ ಆನೆ ಸರಿಯಾದ ಉತ್ತರ. ಸೊ ಇವ್ರನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ, ತಪ್ಪಾಗಿ ಕೊಟ್ಟಿದ್ದಾರೆ. ಸೊ ಬೇರೆಯವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಫೋನ್ ಬಂದ್ಬಿಟ್ಟಿತ್ತು, ಆ ಕಾರಣಕ್ಕೋಸ್ಕರ ಇವಾಗ ಮತ್ತೆ ಸೆಲೆಕ್ಟ್ ಮಾಡೋಣ. ಗಣಪತಿ ಮಂಜು 2126 ಅಂದರೆ ನೆನ್ನೆ ಪಾಪ ಡೇಟು ಹಾಕಿದ್ದಾರೆ ಅವರು. ಮೊದಲನೇ ಪ್ರಶ್ನೆ ನೋಡಿ, ಈ ಥರ ನೀಟಾಗಿ ಆನ್ಸರ್ ಮಾಡಿದ್ರೆ ಭಾಳ ಖುಷಿಯಾಗುತ್ತೆ. ಮೊದಲನೇ ಪ್ರಶ್ನೆಗೆ 2008, ಎರಡನೇ ಪ್ರಶ್ನೆಗೆ ಲ್ಯಾಕ್ಟಿಕ್ ಆಮ್ಲ, ಸ್ಕ್ರೀನ್ಶಾಟ್ ತೊಗೊಂಡ್ಬಿಡ್ತೀನಿ. ಮೂರನೇ ಪ್ರಶ್ನೆಗೆ ಗಳಗನಾಥ, ನಾಲ್ಕನೇ ಪ್ರಶ್ನೆಗೆ ದೊಡ್ಡಬಳ್ಳಾಪುರ, ಐದನೇ ಪ್ರಶ್ನೆಗೆ ಆನೆ. ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಗಣಪತಿ ಮಂಜು 4442 ಅನ್ನುವಂತಹ ID Ganapati ಮಂಜು ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಮತ್ತು ಇಲ್ಲಿ ಗಿಫ್ಟ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಪ್ರೈಸ್ ಬರಲಿಲ್ಲ, ನಾವು ಫಸ್ಟ್ ಕಮೆಂಟ್ ಮಾಡಿದ್ವಿ ಅಂತೆಲ್ಲ ಪಾಪ ಕೆಲವರು ಬೇಜಾರು ಮಾಡ್ಕೊಂಡಿದ್ರು. ಆ ರೀತಿಯೆಲ್ಲ ಮಾಡ್ಕೊಂಬೇಡಿ. ಆ ಥರ ನೀವು ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಗ್ಬಿಡುತ್ತೆ. ನೆಕ್ಸ್ಟ್ ಕಂಟಿನ್ಯೂ ಮಾಡೋಕ್ಕೊಂಥರ ಮನಸ್ಸೇ ಇರೋದಿಲ್ಲ. ನೆನ್ನೆ ಆ ಥರ ಒಂದೆರಡು ಮೂರು ಕಮೆಂಟ್ ನೋಡಿ ಬೇಜಾರಾಗಿತ್ತು. ಅದಕ್ಕೋಸ್ಕರ ಜನರಲ್ ನಾಲೆಡ್ಜ್ ಇಂಪ್ರೂವ್ ಆಯ್ತಲ್ವ, ಒಂದು ಸುಮ್ಮನೆ ಒಂದು ಆಟದ ಥರ ಗೇಮ್ ಥರ ತಗೊಳ್ಳಿ ಅಷ್ಟೇ, ಇದನ್ನು ಬೇರೆ ಥರ ಎಲ್ಲ ಇದು ಮಾಡ್ಕೊಬೇಡಿ. ಸೊ ಗಣಪತಿ ಮಂಜು ಅವರು ವಿನ್ ಆಗಿದ್ದಾರೆ. ಸೊ ಗಣಪತಿ ಮಂಜು ಅವರೇ 7483132452 ಇದು ಆಫೀಸ್ ನಂಬರ್ ಆಗಿರುತ್ತೆ ನಮ್ಮದು. ಆಫೀಸ್ ನಂಬರ್ಗೆ ನೀವು ಗಣಪತಿ ಮಂಜು ಅಂತ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ಈ ಕಡೆಯಿಂದಲೇ ನಿಮಗೆ ಅವರು ಫೋನನ್ನು ಮಾಡ್ತಾರೆ. ಸೊ ಕಂಗ್ರ್ಯಾಚುಲೇಷನ್ಸ್ ಗಣಪತಿ ಮಂಜು ಅವರಿಗೆ. ನಾನು ಸ್ಕ್ರೀನ್ಶಾಟ್ ಕೂಡ ಅಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್. ಸೊ ಇವತ್ತಿನ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಕಮೆಂಟ್ ಮಾಡಿ. ವಿನ್ನರ್ ಯಾರು ಅಂತ ಅಂದ್ಬಿಟ್ಟು ನಾಳೆ ಸಂಜೆ 7 ಗಂಟೆಗೆ ಬರುತ್ತೆ. ಇದು ಪ್ರತಿದಿನ 7 ಗಂಟೆಗೆ, ಸಂಜೆ 7 ಗಂಟೆಗೆ ಬರುತ್ತೆ. ಒಂದು 10-15 ನಿಮಿಷ ನನ್ನ ವೀಡಿಯೋಗೋಸ್ಕರ ಸಮಯವನ್ನು ಕೊಡಿ, ನಿಮಗೂ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.